ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, sasya sanjeevini panchakarma ಆಸ್ಪತ್ರೆ, ಅಶೋಕವನ, gokarna. ಆಯುರ್ವೇದದ ಪ್ರಕಾರ ಆಹಾರ ಪದ್ಧತಿ ಹೇಗಿರಬೇಕು ಅಥವಾ ಆಹಾರ ಪದ್ಧತಿಯಲ್ಲಿ ನೆನಪಿಟ್ಟುಕೊಂಡು ಪಾಲನೆ ಮಾಡಲೇಬೇಕಾದಂತಹ ಆಯುರ್ವೇದದ ನಿಯಮಗಳು ಯಾವುದು ಅನ್ನೋದರ ಕುರಿತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮಾಹಿತಿಯನ್ನು ಸಂಪೂರ್ಣವಾಗಿ ಪಡಿಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಆಹಾರ ಪದ್ಧತಿ ಇದರ ಬಗ್ಗೆ ಆಯುರ್ವೇದದಲ್ಲಿ ತುಂಬ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ನಿಮಗೆ ಲಭ್ಯ ಇರುತ್ತೆ. ಆಯುರ್ವೇದದಲ್ಲಂತೂ ಅನ್ನಪಾನ ವಿಧಿ ಅಧ್ಯಾಯ ಅಂದರೆ ಅನ್ನಪಾನ, ನೀವು ನಿಮ್ಮ ಆಹಾರ ನಿಮ್ಮ ಪಾನೀಯ ಯಾವ ರೀತಿಯಾಗಿರಬೇಕು ಅನ್ನೋದ್ರ ಬಗ್ಗೆನೇ ಒಂದು ಇಡೀ ಚಾಪ್ಟರ್ ಹೇಳಿದ್ದಾರೆ. ಒಂದು ಇಡೀ ಅಧ್ಯಾಯದಲ್ಲಿ ಅದರದ ಬಗ್ಗೆನೇ ಡಿಸ್ಕ್ರಿಪ್ಷನ್ ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ನೀವು ಸೇವನೆ ಮಾಡಬೇಕು, ಈ ರೀತಿಯಾಗಿ ಹಣ್ಣುಗಳನ್ನು ಹೀಗೆ ತಿನ್ನಿ, ಹೂಗಳನ್ನು ಈ ರೀತಿ, ತರಕಾರಿಗಳನ್ನು ಈ ರೀತಿ, ಮಾಂಸಗಳನ್ನು ಈ ರೀತಿ, ಪಾನೀಯಗಳನ್ನು ಈ ರೀತಿ ಅಂತ ಈ ಎಲ್ಲ ರೀತಿಯ ಆಹಾರ ಪದ್ಧತಿಗಳ ಬಗ್ಗೆ ಕೂಡ ಆಯುರ್ವೇದದಲ್ಲಿ ಸವಿಸ್ತಾರವಾಗಿ ಹೇಳಿದ್ದಾರೆ. ನಿಮಗೇನಾದರೂ ಹಾಗೆ ಈ ಪರ್ಟಿಕ್ಯುಲರ್ ತರಕಾರಿ, ಹಣ್ಣು ಇವೆಲ್ಲವುಗಳ ಬಗ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ. ಮುಂದಿನ ಒಂದಿಷ್ಟು ಸೆಷನ್ಸ್ಗಳಲ್ಲಿ ನಾನು ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಇವತ್ತು ಜನರಲ್ ಆಗಿ ಆಹಾರದ ಬಗ್ಗೆ ಹೇಳಿರುವಂಥ ಆಯುರ್ವೇದದ ನಿಯಮಗಳನ್ನು ನಿಮಗೆ ನಾನು ಹೇಳ್ತೀನಿ. ಅಂದಹಾಗೆ ಜೀರ್ಣಕ್ರಿಯೆ ಬಗ್ಗೆ ನಾನು ಹೇಳುವಾಗ ನಿಮಗೆ ಹೇಳಿದ್ದೆ, ರೋಗಾಹ ಸರ್ವೇ ಅಪಿ ಮಂದಾಗ್ನವು, ಅಂದರೆ ಎಲ್ಲ ರೋಗಗಳಿಗೂ ಮಂದಾಗ್ನಿಯೇ ಕಾರಣ ಅಂತ ಚರಕಾಚಾರ್ಯರು ಅವರ ಗ್ರಂಥಗಳಲ್ಲಿ ತಿಳಿಸಿದ್ದಾರೆ. ಯಾವುದೇ ರೋಗ ಇರಲಿ, ಕೇವಲ ನಿಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಅದರ ಹೊರತಾಗಿ ಬರುವಂತಹ ಈ ರೋಗ ಯಾವುದೇ ಇದ್ರೂ ಕೂಡ ಅದಕ್ಕೆ ಮೂಲ ಅಥವಾ ಕಾರಣ ಅನ್ನುವಂಥದ್ದು ಮಂದಾಗ್ನಿಯೇ ಆಗಿರುತ್ತೆ ಅಂತ. ಹಾಗಿದ್ದಾಗ ಈ ಅಗ್ನಿಯನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಅಗ್ನಿಯನ್ನು ಸರಿಪಡಿಸ್ಕೊಳ್ಳಿಕ್ಕೆ ಹೇಳಿರುವಂಥ ಆಹಾರದ ನಿಯಮಗಳು ಏನು? ಯಾವ ರೀತಿಯಲ್ಲಿ ನಾವು ಆಹಾರವನ್ನು ಸೇವನೆ ಮಾಡಬೇಕಂತ ayurveda ಹೇಳುತ್ತೆ. ನೋಡಿ, ಮೊಟ್ಟ ಮೊದಲನೇದಾಗಿ ಆಹಾರ ಸೇವನೆ ಮಾಡುವಾಗ ನಮ್ಮ ಹಸಿವು ಉತ್ಪತ್ತಿ ಆಗಿರಬೇಕು. ಅಂದರೆ ಮೊದಲು ಏನು ಆಹಾರವನ್ನು ತಿಂದಿದ್ರೋ ಆ ಆಹಾರ ಸಂಪೂರ್ಣವಾಗಿ ಜೀರ್ಣ ಆದ ನಂತರವೇ ಇನ್ನೊಂದು ಆಹಾರವನ್ನು ಸೇವನೆ ಮಾಡಬೇಕು. ನೆನ್ಪಿಟ್ಕೊಳ್ಳಿ ವೀಕ್ಷಕರೇ, ನಮ್ಮಲ್ಲಿ ಹೆಚ್ಚಿನ ಜನ ಇವತ್ತು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರುವಂಥದ್ದು ಆಹಾರ ಕಡಿಮೆಯಾಗಿ ಅಲ್ಲ, ಹೊರತಾಗಿ ಸೇವನೆ ಮಾಡಿರುವಂಥ ಆಹಾರ ಜಾಸ್ತಿಯಾಗಿ ಎಷ್ಟೊಂದು ಜನ ಸಮಸ್ಯೆಯಲ್ಲಿದ್ದಾರೆ. ಹಾಗಾಗಿ ಅಯ್ಯೋ ಹಾಗಿದ್ರೆ ವೀಕ್ನೆಸ್ ಆಗಿಬಿಡಲ್ವಾ, ಅಥವಾ ನನಗೆ ತೊಂದರೆ ಆಗಿಬಿಡಲ್ವಾ, ಅಥವಾ ನನಗೆ ಡಿಫಿಷಿಯನ್ಸಿ ಆಗಿಬಿಡಲ್ವಾ ಅಂತ ಅಂದ್ಕೊಂಡು ಮೊದಲಿನ ಆಹಾರ ಜೀರ್ಣ ಆಗದೆ ಇದ್ರೂ ಇನ್ನಷ್ಟು ತಿನ್ನಬೇಡಿ. Because anyway ನೀವು ಮತ್ತಷ್ಟು ತಿಂದರೂ ಕೂಡ ಅದೇ ನಿಮ್ಮ ದೇಹಕ್ಕೆ ಶಕ್ತಿಯಾಗಿ ಕನ್ವರ್ಟ್ ಆಗಲ್ಲ, ಅಥವಾ ತಿಂದಂಥ ಆಹಾರವನ್ನು ನಿಮ್ಮ ದೇಹ ಅಬ್ಸಾರ್ಬ್ ಮಾಡಿಕೊಂಡು ನಿಮ್ಮ ಡಿಫಿಷಿಯನ್ಸಿನೂ ಏನು ನಾರ್ಮಲ್ ಆಗಲ್ಲ. ನಿಮಗೆ ಆ ಒಂದು ಡಿಫಿಷಿಯನ್ಸಿ ಆಗ್ತಾ ಇರೋದಕ್ಕೂ ಕೂಡ ಎಷ್ಟೊಂದು ಸರ್ತಿ ನೀವು ತಿನ್ನುವ ಆಹಾರ ಅತಿಯಾಗಿದ್ದೇ ಕಾರಣ ಆಗಿರುತ್ತೆ. ಹಾಗಾಗಿ ಮೊಟ್ಟ ಮೊದಲನೇ ರೂಲ್ಸ್ ಅಂತ ಅಂದರೆ ಮೊದಲು ತಿಂದ ಆಹಾರ ಜೀರ್ಣವಾಗುವ ತನಕ ಮುಂದಿನ ಆಹಾರ ಪದ್ಧತಿಯನ್ನು ಸೇವನೆ ಮಾಡಬಾರ್ದು. ಹಾಗಾದರೆ ಮೊದಲು ತಿಂದ ಆಹಾರ ಜೀರ್ಣ ಆಗಿದೆ ಅಂತ ಗೊತ್ತಾಗೋದು ಹೇಗೆ? ಇದಕ್ಕೆ ayurveda ಹೇಳುತ್ತೆ ಜೀರ್ಣ ಆಹಾರ ಲಕ್ಷಣ. ಮೊದಲು ತಿಂದ ಆಹಾರ ಜೀರ್ಣ ಆದಾಗ ಒಂದಿಷ್ಟು ಲಕ್ಷಣಗಳು ನಮ್ಮಲ್ಲಿ ಗೊತ್ತಾಗತ್ತೆ. ಅದೇನು? ಉದ್ಗಾರ ಶುದ್ಧಿ ರುತ್ಸಾಹೋ, ವೇಗೋತ್ಸರ್ಗ ತಥೈವ ಚ ಲಘುತಾ ಕ್ಷುತ್ ಪಿಪಾಸ ಚ ಜೀರ್ಣಾಹಾರಸ್ಯ ಲಕ್ಷಣಂ ಅಂತಂದ್ರೆ ಉದ್ಗಾರ ಶುದ್ಧಿ, ಶುದ್ಧವಾದಂಥ ಉದ್ಗಾರ. ಈಗ ಅಜೀರ್ಣ, ಗ್ಯಾಸ್ಟ್ರಿಕ್ ಮೊದಲಾದ ಸಮಸ್ಯೆಗಳಲ್ಲಿ ನೀವು ನೋಡಿರ್ತೀರಾ, ಹುಳಿ ತೇಗ್ ಬರ್ತಾ ಇರುತ್ತೆ, ಕಹಿ ತೇಗ್ ಬರ್ತಾ ಇರುತ್ತೆ, ಈ ರೀತಿಯ ಸಮಸ್ಯೆಗಳಾಗ್ತಾ ಇರುತ್ತೆ. ಆದರೆ ಈ ಒಂದು ಜೀರ್ಣ ಆಹಾರ ಲಕ್ಷಣದಲ್ಲಿ ಮೊದಲು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆದಾಗ ನಿಮಗೆ ಬರುವಂಥ ಉದ್ಗಾರ ಶುದ್ಧವಾಗಿರುತ್ತೆ. ಅದರಲ್ಲಿ ಯಾವುದು ಕೂಡ ಮೊದಲು ತಿಂದಂಥ ಆಹಾರದ ವಾಸನೆಯಾಗಲಿ ಆ ಒಂದು ಟೇಸ್ಟ್ ಆಗಲಿ ಬರ್ತಾ ಇರಲ್ಲ. ಉದ್ಗಾರ ಶುದ್ಧಿ ಮತ್ತು ಉತ್ಸಾಹ, ನಿಮ್ಮಲ್ಲಿ ಉತ್ಸಾಹ ಲವಲವಿಕೆ ಇರುತ್ತೆ. ವೇಗೋತ್ಸರ್ಗ, ನಿಮ್ಮ ಎಲ್ಲ ಮಲವಿಸರ್ಜನೆಗಳೇನಿದೆ ಅದು ಸರಾಗವಾಗಿ ಆಗ್ತಾ ಇರುತ್ತೆ. ಲಘುತ, ದೇಹದಲ್ಲಿ ಲೈಟ್ನೆಸ್ ಅಥವಾ ಆ ಒಂದು ದೇಹ ಲಘು ಅಂತ ಅನಿಸ್ತಾ ಇರುತ್ತೆ. ಕ್ಷುತ್ ಪಿಪಾಸ, ಹಸಿವು ಮತ್ತೆ ಬಾಯಾರಿಕೆ ನಿಮ್ಗೆ ಆಗ್ಲಿಕ್ಕೆ ಶುರುವಾಗತ್ತೆ. ಇದೆಲ್ಲ ಲಕ್ಷಣಗಳು ಬಂದ್ರೆ ಜೀರ್ಣ ಆಹಾರ ಲಕ್ಷಣ, ಅಂದ್ರೆ ಮೊದಲು ತಿಂದ ಆಹಾರ ಜೀರ್ಣ ಆಗಿದೆ ಅಂತ ಲಕ್ಷಣ ಅರ್ಥ. ಸೊ ಹೀಗೆ ಮೊದಲು ತಿಂದ ಆಹಾರ ಜೀರ್ಣ ಆದ ನಂತರವೇ ನೀವು ತಿನ್ಬೇಕು. ಪದೇ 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 ತಿಂದ್ರೆ ಅದನ್ನ ಆಯುರ್ವೇದದಲ್ಲಿ ಅಧ್ಯಶನ ಅಂತ ಹೇಳ್ತಾರೆ. ಅಧ್ಯಶನಕ್ಕೆ ಒಂದು ಬೆಸ್ಟ್ ಉದಾಹರಣೆ ನಿಮ್ಗೆ ಹೇಳ್ಬೇಕಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಎಷ್ಟೊಂದು ಜನರಲ್ಲಿ ಚಾ ಬಿಸ್ಕೆಟ್ ತಿನ್ನುವಂಥದ್ದು ರೂಢಿ ಇರುವಂಥದ್ದು. ಚಾ ಬಿಸ್ಕೆಟನ್ನು ತಿಂತೀರಾ ಆರೂವರೆ ಏಳು ಗಂಟೆಗೆ, ಮತ್ತೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೆನೆ ಹಾಕಿದ ಡ್ರೈ ಫ್ರೂಟ್ಸನ್ನು ಅದನ್ನೆಲ್ಲ ಹೆಲ್ದಿ ಅಂತ ಅದನ್ನು ತಿಂತಾ ಇರ್ತೀರಾ. ಇನ್ನು ಕೆಲವರು ಮಾಲ್ಟನ್ನೋ ಅಂಬ್ಲಿಯನ್ನೋ ಅಂಥದ್ದೇನಾದರೂ ಮಾಡ್ಕೊಂಡು ಕುಡಿತಾ ಇರ್ತೀರಾ ಹೆಲ್ದಿ ಅಂತ ಹೇಳಿಬಿಟ್ಟು. ಅಥವಾ ಇನ್ನು ಕೆಲವರು ತರಕಾರಿಗಳ ಜ್ಯೂಸು, ಹಣ್ಣಿನ ಜ್ಯೂಸು ಇಂಥದ್ದೇನಾದರೂ ಮಾಡಿಕೊಂಡು ಸೊಪ್ಪಿನ ಜ್ಯೂಸು ಇದು ಹೆಲ್ದಿ ಅಂತ ಕುಡಿತಿರ್ತೀರಾ. ಸೊ ಮೊದಲು ಚಾ ಬಿಸ್ಕೆಟ್ ಆಯಿತು, ಆಮೇಲೆ ಇದೆಲ್ಲ ಜ್ಯೂಸ್ಗಳು ಅಥವಾ ಡ್ರೈ ಫ್ರೂಟ್ಸ್ಗಳಾಯಿತು, ಅದಾಗಿ ಮತ್ತೊಂದು ಅರ್ಧ ಗಂಟೆಯಲ್ಲಿ ಬ್ರೇಕ್ಫಾಸ್ಟನ್ನು ತೆಗೆದುಕೊಳ್ಳೋದು. ನೋಡಿ ವೀಕ್ಷಕರೇ, ಈಗಾಗಲೇ ನಿಮ್ಮದು ಮೂರು ಮೀಲ್ಸ್ ಆಗಿ ಹೋಯಿತು. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ತಿನ್ನೋದ್ರೊಳಗೆ ಮೊದಲಿನ ಎರಡು ಆಹಾರ ಆಗೋಗಿರುತ್ತೆ. ಈ ರೀತಿ ಮಾಡಿದಾಗ ಆಯುರ್ವೇದದಲ್ಲಿ ಅದನ್ನ ಅಧ್ಯಶನ ಅಂತ ಹೇಳ್ತಾರೆ. ಅಧ್ಯಶನ ಅನ್ನುವಂಥದ್ದನ್ನು ನೀವು ಅವಾಯ್ಡ್ ಮಾಡಲೇಬೇಕು. ಆಯುರ್ವೇದದ ಪ್ರಕಾರ ನೀವು ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕಂತಂದ್ರೆ ಮೊಟ್ಟ ಮೊದಲು ಬದಲಾವಣೆ ಇದನ್ನೇ ಮಾಡ್ಕೊಳ್ಳೋದು, ಅಧ್ಯಶನವನ್ನು ಬಿಡಬೇಕು. ನಂತರ ಎರಡನೇದಾಗಿ ಹೇಳ್ತಾ ಇರುವಂಥ ರೂಲ್ಸ್ ಏನಂತಂದ್ರೆ, ಆಹಾರವು ಫ್ರೆಶ್ ಆಗಿ ತಯಾರಿಸಿದ್ದು ಬಿಸಿ ಬಿಸಿಯಾಗಿರಬೇಕು. ಉಷ್ಣತೆ ಅಂದರೆ ಅಲ್ಲಿ ಬಿಸಿ ಬಿಸಿಯಾಗಿರಬೇಕು ಮತ್ತು ಫ್ರೆಶ್ ಆಗಿ ತಯಾರಿಸಿದ ಆಹಾರ ಆಗಿರಬೇಕು. ಎಷ್ಟೊಂದು ಸತಿ ನಾವೇನೀಗ ಪ್ಯಾಕೇಜ್ಡ್ ಫುಡ್ಡನ್ನು ತಿಂತಾ ಇರ್ತೀವಿ, ರೆಡಿ ಟು ಈಟ್ ಅಥವಾ ರೆಡಿ ಟು ಸರ್ವ್ ಅಂತ ಬರುವಂಥ ಆಹಾರ ಪದಾರ್ಥಗಳೇನಿರುತ್ತೆ ಅದು ಆ ಒಂದು ಗದ್ದೆಯಿಂದ ತೆಗೆದು ಅಥವಾ ಗಿಡಗಳಿಂದ ಬಂದು ಇಲ್ಲ ಮನೆಯಲ್ಲಿ ಅದು ರೆಡಿಯಾಗಿ ಆ ಪ್ಯಾಕೇಜಿಗೆ ಹೋಗಿಯೇ ಹಲವು ತಿಂಗಳುಗಳು ಕಳೆದಿರುತ್ತೆ. ಅದರ ನಂತರ ಮತ್ತೆ ನೀವು ಅದನ್ನ ತಿನ್ನುವಾಗ ಅದರಲ್ಲಿ ಆ ಪ್ರಾಣಸತ್ವ ಅನ್ನೋದು ಹೀನ ಆಗಿಬಿಟ್ಟಿರತ್ತೆ. ಅಷ್ಟೇ ಅಲ್ಲದೆ ಈ ರೀತಿ ಪ್ರೊಸೆಸಿಂಗ್ ಮಾಡುವಾಗ ಅದಕ್ಕೆ ಎಷ್ಟೊಂದು ರೀತಿಯ ಕೆಲ ಕೆಮಿಕಲ್ಸ್ಗಳು, ರಾಸಾಯನಿಕಗಳು ಏನು ಮಿಕ್ಸ್ ಆಗಿರುತ್ತೆ, ಅದು ಕೂಡ ನಿಮ್ಮ ಆರೋಗ್ಯವನ್ನು, ನಿಮ್ಮ ಜೀರ್ಣಶಕ್ತಿಯನ್ನು, ನಿಮ್ಮ ಜಠರಾಗ್ನಿಯನ್ನು ಹಾಳು ಮಾಡ್ತಾ ಇರುತ್ತೆ. ಹಾಗಾಗಿ ತಾಜಾ, ಎಷ್ಟು ಸಾಧ್ಯವೋ ಅಷ್ಟು ತಾಜಾ ಆಹಾರವನ್ನು, ಬೇಯಿಸಿದ ಆಹಾರವನ್ನು, ಬಿಸಿಯಾಗಿರುವಂಥ ಆಹಾರವನ್ನು ತಿನ್ನಬೇಕು ಅಂತ ayurveda ಹೇಳುತ್ತೆ. ಮೂರನೇದು, ಊಟವನ್ನು, ತಿಂಡಿಯನ್ನು, ಆಹಾರ ಸೇವನೆಯನ್ನು ಮಾಡುವಾಗ ನೀವಿರುವಂಥ ಅಟ್ಮಾಸ್ಫಿಯರ್ ಹೇಗಿರಬೇಕು? ನಿಮಗೆ ತುಂಬ ಖುಷಿಯಾಗುವವರ ಜೊತೆಯಲ್ಲಿ ಕೂತು ಅಥವಾ ಶಾಂತಿ ಇರುವ ಕಡೆಯಲ್ಲಿ ಕೂತು ನೀವು ಆಹಾರ ಸೇವನೆ ಮಾಡಬೇಕು. ನಾವು ಫುಲ್ ಗಜಿಬಿಜಿ ಗಜಿಬಿಜಿ ಗಲಾಟೆ ನಡೀತಾ ಇದೆ, ಎಲ್ಲ ಕಡೆ ಏನೇನೋ ಒಂದಿಷ್ಟು ಇದು, ಅಥವಾ ಕೂತು ನಾವು ತಿಂಡಿ ತಿಂತಿದ್ದೀವಿ, ಒಂದು ಕಡೆ ಟಿ ವಿಯಲ್ಲಿ ನ್ಯೂಸ್ ಬರ್ತಾ ಇದೆ, ಇನ್ನೊಂದು ಕಡೆ ಮೊಬೈಲಲ್ಲಿ ರೀಲ್ಸ್ ಓಡ್ತಾ ಇದೆ, ಮತ್ತೊಂದು ಕಡೆ ಇನ್ನೊಂದಿಷ್ಟು ಆಚೆ ಈಚೆ ಮನೆಯವರ ಹರಟೆ ಎಲ್ಲ ಕಡೆ ಎಲ್ಲ ಆಗ್ತಾ ಇದೆ. ಹೀಗೆ ಇಂತಹ ಎಲ್ಲ ಗಲಾಟೆಗಳ ಮಧ್ಯೆ ನೀವು ಆಹಾರ ಸೇವನೆ ಮಾಡಿದರೆ ಖಂಡಿತವಾಗಿ ಅದು ನಿಮ್ಮ ಜೀರ್ಣಕ್ರಿಯೆಯನ್ನು ಹಾಳು ಮಾಡುತ್ತೆ. ಸೊ ಮೂರನೇದೇನಂತಂದರೆ, ಊಟ ತಿಂಡಿಯನ್ನು ಮಾಡುವಾಗ ಸಂಪೂರ್ಣವಾಗಿ ನೀವು ಶಾಂತಿಯಿಂದ ಅದನ್ನು ಸೇವನೆ ಮಾಡಬೇಕು. ಶಾಂತಚಿತ್ತರಾಗಿ, ಪ್ರಸನ್ನ ಮನಸ್ಕರಾಗಿ, ಸಮಾಧಾನದಿಂದ ಆಹಾರ ಸೇವನೆಯನ್ನು ಮಾಡಬೇಕು. ನಂತರ ಹೇಳುವಂಥದ್ದು ತನ್ಮನಾ ಭುಂಜಿತ, ಅಂದರೆ ಸಂಪೂರ್ಣವಾಗಿ ತಮ್ಮ ಮನಸ್ಸನ್ನು ಆಹಾರದಲ್ಲಿ ಲೀನಗೊಳಿಸಿ ಆಹಾರದ ಜೊತೆಯಲ್ಲಿ ನಮ್ಮನ್ನು ನಾವು ಕನೆಕ್ಟ್ ಮಾಡಿಕೊಂಡು ಊಟ ತಿಂಡಿಯನ್ನು ಮಾಡಬೇಕು. ಅದಕ್ಕಾಗಿ ಹೇಳುವಂಥದ್ದು ಅನ್ನಪೂರ್ಣ ಒಂದು ಸ್ತೋತ್ರವನ್ನು ಹೇಳಿ ಅನ್ನಪೂರ್ಣ ದೇವಿಗೆ ನಮಸ್ಕಾರವನ್ನು ಸಲ್ಲಿಸಿ ನಂತರ ಆಹಾರ ಸೇವನೆಯನ್ನು ಮಾಡಬೇಕು ಅಂತ. ಯಾಕೆ? ಯಾಕಂದರೆ ಈ ರೀತಿಯಾಗಿ ಅನ್ನಪೂರ್ಣ ಸ್ತೋತ್ರವನ್ನು ಹೇಳಿ ನಂತರ ನಾವು ಆಹಾರ ಸೇವನೆ ಮಾಡೋದ್ರಿಂದ ಮೊದಲನೇದಾಗಿ ನಿಮ್ಮ ಸಿಸ್ಟಮ್ ಏನಿದೆ ಅದು ಸಿಸ್ಟಮ್ ಆಹಾರವನ್ನು ಪಚನಗೊಳ್ಳಿಕ್ಕೆ ತನ್ನನ್ನು ತಾನು ಸಿದ್ಧಪಡಿಸ್ಕೊಳ್ಳುತ್ತೆ. ನೀವು ನೋಡಿರ್ಬೋದು, ನಮ್ಮ ಕಡೆಯಲ್ಲೆಲ್ಲ ಪದ್ಧತಿ ಹೇಗೆ ಅಂತಂದರೆ ಮೊದಲು ಬಾಳೆ ಎಲೆಯನ್ನು ಹಾಕ್ತಾರೆ. ಬಾಳೆ ಎಲೆಯಲ್ಲಿ ಫಸ್ಟ್ ಹಾಕುವಂಥದ್ದು ಇಲ್ಲಿ ತುಪ್ಪ ಅಥವಾ ಪಾಯಸವನ್ನು ಒಂದು ಕಡೆಯಲ್ಲಿ ಹಾಕಿರ್ತಾರೆ. ಅದರ ನಂತರ ಉಪ್ಪು ಉಪ್ಪಿನಕಾಯಿಯಿಂದ ಒಂದೊಂದಾಗಿ ಬಡಿಸ್ತಾ ಬರ್ತಾರೆ. ಕೊನೆಯಲ್ಲಿ ಅನ್ನ ಮತ್ತು ಸಾಂಬಾರು ಹಾಕೋ ತನಕ ಕೂಡ ಯಾವುದನ್ನು ಮುಟ್ಟೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ. ಕೂತ್ಕೊಂಡು ಅದೆಷ್ಟು ಎಲ್ಲ ಎಡೆಯಲ್ಲಿ ಹಾಕುವಂಥ ಪದಾರ್ಥಗಳೆಲ್ಲ ಹಾಕೋ ತನಕ ಕಾಯಬೇಕು. ಯಾಕೆ ಅಂದರೆ ಮೊದಲು ನೀವು ಆಹಾರವನ್ನು ಕಣ್ಣು ತುಂಬ ನೋಡಬೇಕು, ಅದರ ಪರಿಮಳವನ್ನು ತೆಗೆದುಕೊಳ್ಬೇಕು. ಹೀಗೆ ಆದಾಗ ಮಾತ್ರ ನಿಮ್ಮ ಇಡೀ ಸಿಸ್ಟಮ್, ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಅದನ್ನು ಪಚನ ಮಾಡಲಿಕ್ಕೆ ಸಿದ್ಧ ಆಗಿರುತ್ತೆ. ಅದಕ್ಕೆ ಏನೇನು ಬೇಕೋ ಅದೆಲ್ಲವನ್ನು ಸ್ರವ ಸ್ರವಿಸಲಿಕ್ಕೆ ಆ ಎಲ್ಲ ರಾಸಾಯನಿಕಗಳು ನಿಮ್ಮ ದೇಹದಲ್ಲಿ ಏನು ಜೀರ್ಣಕ್ರಿಯೆಗೆ ಬೇಕಾಗುವಂಥ ಎನ್ಸೈಮ್ಸ್ಗಳು, ರಾಸಾಯನಿಕಗಳನ್ನ ಉತ್ಪತ್ತಿ ಮಾಡಲಿಕ್ಕೆ ನಿಮ್ಮ ಮಿದುಳು ಸಿಗ್ನಲನ್ನು ಕಳ್ಸೋಕ್ಕೆ ಟೈಮ್ ಸಿಗತ್ತೆ. ಹಾಗಾಗಿ ಅದನ್ನು ಬಾಳೆಯಲ್ಲಿ ಎಲ್ಲದನ್ನು ಬಡಿಸ್ಕೊಂಡು ನೀಟಾಗಿ ಅದನ್ನು ನೋಡಿ ಖುಷಿಪಟ್ಟು ನಂತರ ಪ್ರಾರ್ಥನೆಯನ್ನು ಮಾಡಿ ಆಹಾರ ಸೇವನೆಯನ್ನು ಮಾಡುವಂಥದ್ದು. ಈ ರೀತಿಯಾಗಿ ನೀವು ಆಹಾರ ಸೇವನೆ ಮಾಡಿದಾಗ ನಿಮ್ಮ ಪಚನಕ್ರಿಯೆ ಇನ್ನಷ್ಟು ಚೆನ್ನಾಗಾಗತ್ತೆ. ನಿಮ್ಮ ಈ ಒಂದು ಅಜೀರ್ಣ, acidity, ಗ್ಯಾಸ್ಟ್ರಿಕ್ ಮೊದಲಾದ ಎಲ್ಲ ಸಮಸ್ಯೆಗಳಿಂದ ನೀವು ದೂರ ಇರಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈ ಒಂದು ಆಹಾರ ಪದ್ಧತಿ ಆಯುರ್ವೇದದ ಪ್ರಕಾರ ನಾವು ಹೇಳೋದಾದರೆ ನೀ ಒಂದಿಷ್ಟು ಬೇಸಿಕ್ ರೂಲ್ಸ್ಗಳು, ಇದರಲ್ಲಿ ಏನು ತುಂಬ ಕಷ್ಟವಾದ ರೂಲ್ಸ್ ಯಾವುದೂ ಇಲ್ಲ ಅಲ್ವಾ, ತುಂಬ ಸಿಂಪಲ್ ಆಗಿರುವಂಥ ರೂಲ್ಸ್ಗಳು. ಆದರೆ ಕಾನ್ಷಿಯಸ್ ಆಗಿ ನೀವು ತಿನ್ನಬೇಕು. ನೀವು ತಿನ್ನೋ ಆಹಾರ ಜೊತೆ ನಿಮ್ಮನ್ನು ನೀವು ಕನೆಕ್ಟ್ ಮಾಡ್ಕೊಳ್ಬೇಕು. ತನ್ಮನ ಭುಂಚೀತ ಅಂತ ayurveda ಹೇಳುತ್ತೆ. ಇಂತಹ ಸರಳವಾದ ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡ್ಕೊಳ್ಳಿ. ನೀವು ಕೂಡ ನೋಡಿ, ಒಂದು ಇಪ್ಪತ್ತೊಂದರಿಂದ ನಲವತ್ತೆಂಟು ದಿನಗಳ ಕಾಲ ಈ ಒಂದು ಚೇಂಜಸ್ಸನ್ನು ನೀವು ಮಾಡಿ ನೋಡಿಕೊಂಡ್ರೆ, ಸಾಮಾನ್ಯ ಆಯುರ್ವೇದದಲ್ಲಿ ಒಂದು ಮಂಡಲ ಕಾಲ ಅಂತ ಹೇಳುವಂಥದ್ದು ಫಾರ್ಟಿ ಏಯ್ಟ್ ಡೇಸ್ ಅಂತ. ಸೊ ಒಂದು ಮಂಡಲ ಕಾಲ ನೀವು ಇದನ್ನ ಮಾಡಿದಾಗ ನಿಮಗೆ ಹಲವಾರು ರೀತಿಯ ಒಂದಿಷ್ಟು ಪಾಸಿಟಿವ್ ಚೇಂಜಸ್ಗಳು ನಿಮ್ಮ ಜೀವನದಲ್ಲಿ ನೋಡಲಿಕ್ಕೆ ಸಿಗತ್ತೆ. ನೀವು ಕೂಡ ಈ ಎಲ್ಲ ಒಂದು ಆಹಾರದ ಕ್ರಮವನ್ನು ಆಯುರ್ವೇದದ ಪ್ರಕಾರ ಫಾಲೋ ಮಾಡಿ ನೋಡಿ. ಅದರ ಹೊರತಾಗಿಯೂ ನಿಮಗೆ ಏನಾದರೂ ಸಮಸ್ಯೆಗಳಿದ್ದಲ್ಲಿ ನೀವು ನಮ್ಮನ್ನು ಆನ್ಲೈನ್ ಕೂಡ ಕನ್ಸಲ್ಟ್ ಮಾಡ್ಬೋದು, ಅಥವಾ ಇಲ್ಲಿಯೇ ಸ್ವತಃ ಬಂದು ನಾಡಿ ಪರೀಕ್ಷೆಯನ್ನು ಕೂಡ ಮಾಡ್ಕೊಳ್ಬೋದು. ನಮ್ಮ ಸಸ್ಯ ಸಂಜೀವಿನಿಯಲ್ಲೇ ಉಳಿದುಕೊಂಡು panchakarma ಚಿಕಿತ್ಸೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಈ ರೀತಿಯಾಗಿ ಹಲವಾರು ಆಪ್ಷನ್ಸ್ಗಳಿದ್ದಾಗ ಯಾವುದಾದ್ರೂ ಒಂದನ್ನು ಉಪಯೋಗಿಸಿಕೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಆಹಾರ, ನಿಮ್ಮ ಆರೋಗ್ಯ ಎರಡೂ ಜೊತೆ ಜೊತೆಯಲ್ಲಿ ಇರುವಂಥದ್ದು. ಎಲ್ಲೆಲ್ಲಿ ಆಹಾರ ತಪ್ಪತ್ತೆ ಅಲ್ಲಲ್ಲಿ ಆರೋಗ್ಯವನ್ನು ಕಳ್ಕೊಳ್ಳೇಬೇಕು. ಎಲ್ಲೆಲ್ಲಿ ಆರೋಗ್ಯವನ್ನು ಕಳ್ಕೊಂಡಿದ್ದೀರಾ ಅಲ್ಲಲ್ಲಿ ನೀವು ಆರೋಗ್ಯ ಪದ್ಧತಿಯನ್ನು ಸರಿ ಮಾಡಿಕೊಳ್ಳಿಕ್ಕೆ ಬೇಕಾದ ಅನಿವಾರ್ಯತೆ ಇರುವಂಥದ್ದು. ಹಾಗಾಗಿ ಆಹಾರದ ಪ್ರಾಮುಖ್ಯತೆಯನ್ನು ಅರಿಯೋಣ, ಆರೋಗ್ಯವನ್ನು ಪಡ್ಕೊಳ್ಳೋಣ, ನಾವೆಲ್ಲರೂ ಸ್ವಸ್ಥರಾಗಿ ಸ್ವಸ್ಥ ಭಾರತವನ್ನು ಕಟ್ಟೋಣ ಅನ್ನುವಂಥ ಒಂದು ಧ್ಯೇಯ ಉದ್ದೇಶದೊಂದಿಗೆ ಈ ಒಂದು ಸಸ್ಯ ಸಂಜೀವಿನಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡಿದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿಯ ತನಕ ನಮಸ್ಕಾರ.